ಕನ್ನಡ ಜಾಗೃತಿ ವೇದಿಕೆಯ ಜನಪರ ಹೋರಾಟಕ್ಕೆ.
ಪ್ರತಿಯೊಬ್ಬ ಮಹಿಳೆಯರ ರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ನಾನು ಇವತ್ತು ನಮ್ಮೆಲ್ಲರ ಹೊಣೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ನೀವು ನೋಡಿರ್ತೀರಾ, ಇವತ್ತಿನ ಬೀದರ್ಗೆ ಬೀದರ್ ವಿಷಯ ಆಗಿರಬಹುದು, ಕಲ್ಕತ್ತಾ ವಿಷಯ ಆಗಿರಬಹುದು, ಮೊನ್ನೆ ತಾನೇ ನೋಡಿದ್ವಿ ಕೋಲಾರದಲ್ಲಿ. ನಾವು ಇಬ್ಬರಿಗೆ ನಮಸ್ಕಾರ ಮಾಡ್ತೇವೆ. ಒಂದು ನಮ್ಮ ಜೀವವನ್ನು ಉಳಿಸ್ತಕ್ಕಂಥ ಡಾಕ್ಟರ್ಗೆ, ಒಂದು ಜೀವವನ್ನು ಉಳಿಸ್ತಕ್ಕಂಥ ಒಬ್ಬ ಡಾಕ್ಟರ್ಗೆ ನಾವು ಒಂದು ತಲೆ ತಲೆ ಎತ್ತಿ ನಮಸ್ಕಾರ ಮಾಡ್ತೇವೆ. ಮತ್ತೆ ವಿದ್ಯೆ ಕೊಟ್ಟಂತ ಗುರುಗಳಿಗೆ, ವಿದ್ಯೆ ಕೊಟ್ಟಂತ ಗುರುಗಳಿಗೆ ನಾವು ನಮಸ್ಕಾರ ಮಾಡ್ತೇವೆ. ಆದರೆ ಆ ವಿದ್ಯಾದಾನವನ್ನು ಹೇಳ್ಕೊಟ್ಟಂತ ಶಾಲೆಗಳಲ್ಲಿ ಮಕ್ಕಳ ಮೇಲೆ ಬಂಧುಗಳೇ, ಮಕ್ಕಳ ಮೇಲೆ ಈ ತರ ಬಲಾತ್ಕಾರ, ಮಕ್ಕಳ ಮೇಲೆ ಈ ತರ ಶೋಷಣೆ ಆಗ್ತಾ ಇದೆ, ಮಕ್ಕಳ ಮೇಲೆ ದೌರ್ಜನ್ಯ ಸಿಗ್ತಾ ಇದ್ದಾರೆ. ನೋಡಿ, ನೀವು ನಿಮಗೆ ಗೊತ್ತಿರಬೇಕು, ಮೊನ್ನೆ ತಾನೇ ಕೋಲಾರದಲ್ಲಿ, ಕೋಲಾರದ ಮಾಲೂರು ಅನ್ನೋ ಒಂದು ಶಾಲೆಯಲ್ಲಿ ಒಬ್ಬ ಶಿಕ್ಷಕ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಐದು ಸಾವಿರಕ್ಕೂ ಹೆಚ್ಚು ವಿಡಿಯೋಗಳನ್ನ, ಅಶ್ಲೀಲ ವಿಡಿಯೋಗಳನ್ನ ಇಟ್ಕೊಂಡಿದ್ದಾನೆ ಮಕ್ಕಳದು. ಅಂದ್ರೆ ಎಲ್ಲಿಗೆ ಬಂದು ನಿಂತಿದೆ ಬಂಧುಗಳೇ? ನೀವೇ ಥಿಂಕ್ ಮಾಡಿ, ಎಲ್ಲಿಗೆ ಬಂದಿದೆ? ಇವತ್ತಿನ ತಂದೆ ತಾಯಿಗಳು ತಮ್ಮ ಹೆಣ್ಣು ಮಕ್ಕಳನ್ನ ಶಾಲೆಗೆ ಒಂದು ಸೇಫ್ಟಿಯಾಗಿ ಕಳಿಸ್ಬೇಕಾದ್ರೆ ಮತ್ತೆ ಎಲ್ಲೇ ಒಂದು ಹೆಣ್ಣು ಮಕ್ಕಳನ್ನ ಕಳಿಸ್ಬೇಕಾದ್ರೆ ಎಚ್ಚರಿಕೆಯನ್ನು ವಹಿಸ್ಬೇಕಂತ ಪರಿಸ್ಥಿತಿ ಬಂದಿದೆ. ನೋಡಿ, ಅವನು ಎಂತ ಮಹಾನ್ ಭಾವ ಇರ್ಬೇಕು ಬಂಧುಗಳೇ. ಐದಲ್ಲ, ಐದು ಸಾವಿರ ವಿಡಿಯೋಗಳು, ಐದು ಸಾವಿರ ಹೆಣ್ಣು ಮಕ್ಕಳ ವಿಡಿಯೋಗಳನ್ನ ತನ್ನ ಮೊಬೈಲ್ ಅಲ್ಲಿ ಇಟ್ಕೊಂಡಿದ್ದಾನ ಅಂದ್ರೆ ಇವ್ ನಾವು ಎಂತ ಪುಣ್ಯಾತ್ಮನ್ರಿ ಇವನು ಹೇಳಿ, ಅವನೆಂತ ಪುಣ್ಯಾತ್ಮ ಈ ಸಮಾಜ, ಈ ಸರ್ಕಾರ ತಗೊಳ್ಬೇಕು. ಈ ಸರ್ಕಾರ ಅವನಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡ್ಬೇಕು. ಯಾಕಂದ್ರೆ ಇದು ನಮ್ಮ ನಿಮ್ಮ ಹೆಣ್ಣು ಮಕ್ಕಳ ಭವಿಷ್ಯ. ಯಾಕಂದ್ರೆ ನಮ್ಮ ನಿಮ್ಮ ಹೆಣ್ಣು ಮಕ್ಕಳ ಭವಿಷ್ಯ. ನಾವು ಹೆಣ್ಣಿಗೆ ಒಂದು ಗೌರವವಾದ ಸ್ಥಾನವನ್ನು ಕೊಟ್ಟಿದ್ದೇವೆ ನಮ್ಮ ಸಮಾಜದಲ್ಲಿ, ತಾಯಿ ಸ್ಥಾನವನ್ನು ಕೊಟ್ಟಿದ್ದೇವೆ. ಇವತ್ತು ನಾವು ಭೂಮಿಗೆ ಬಂದಿರುವುದೇ ಒಂದು ಹೆಣ್ಣು, ಆ ತಾಯಿಯಿಂದ ಆ ತಾಯಿಯನ್ನು ಗೌರವಿಸ್ತೇವೆ. ಇಂತಹ ಒಂದು ಸಮಾಜದಲ್ಲಿ ಅಲ್ಲ ರೀ, ಪ್ರೌಢಶಾಲೆಗೆ ಬರ್ತಕ್ಕಂಥ ಮಕ್ಕಳು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅಲ್ಲ, ಅವ್ನು ಯಾರೋ ಡಾಕ್ಟ್ರು ಡಾಕ್ಟರ್ ಚೆಕಪ್ ನ ಸ್ಟೆಥಾಸ್ಕೋಪ್ ಇಲ್ದಂಗೆ ಚೆಕ್ ಮಾಡ್ತಾರೆ ಹೇಳ್ರಿ ಹೆಣ್ಮಕ್ಳಿಗೆ. ಹೇಳ್ರಿ, ಅವನ್ಯಾರೋ ಒಬ್ಬ ಡಾಕ್ಟ್ರು ಹೆಣ್ಣು ಮಕ್ಕಳಿಗೆ ಸ್ಟೆಥಾಸ್ಕೋಪ್ ಇಲ್ದಂಗೆ ಚೆಕ್ ಮಾಡ್ತಾನೆ ಅಂದ್ರೆ ಎಲ್ಲಿಗೆ ಬಂದಿದ್ದಾರೆ ನಮ್ಮ ಸಮಾಜ? ಆದ್ದರಿಂದ ಬಂಧುಗಳೇ, ಮುಖ್ಯವಾಗಿ ನಾವು ಹೆಣ್ಣು ಮಕ್ಕಳ ರಕ್ಷಣೆಯನ್ನು ನಾವು ಇವತ್ತು ಕೋರ್ಬೇಕಾಗಿದೆ. ಇದಕ್ಕೆ ರಾಜ್ಯ ಸರ್ಕಾರ ಒಂದು ಕಠಿಣವಾದ ಶಾಸನವನ್ನು ಬರಿಬೇಕು. ಯಾಕಂದ್ರೆ ಹೆಣ್ಣು ಹೆಣ್ಣನ್ನ ನಾವು ದೇವತೆ ಅಂತ ಪೂಜಿಸ್ತೇವೆ. ಆ ಹೆಣ್ಣಿಗೆ ರಕ್ಷಣೆ ಕೊಡ್ಬೇಕಾಗಿದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಹೆಣ್ಣಿನ ಮೇಲೆ ದೌರ್ಜನ್ಯ ಆಗಿರ್ಬೋದು, ಶೋಷಣೆ ಆಗಿರ್ಬಹುದು, ನೀವು ನೋಡ್ತಾ ಇದ್ದೀರಾ. ಕಲ್ಕತ್ತಾದ ವಿಷಯ ಬಂದ ಮೇಲೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ವಿಷಯಗಳು ಹಲವಾರು ವಿಷಯಗಳು ನೋಡ್ರಿ. ನಾನು ಈ ವಿಷಯ ಹೇಳ್ಬೇಕಾದ್ರೆ ಇನ್ನೊಂದು ವಿಷಯ ಜ್ಞಾಪಕ ಬಂತು, ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಎರಡು ತಿಂಗಳಿಂದ ಮಂಡ್ಯದಲ್ಲಿ ನಡೆದಂತ ಒಂದು ಇನ್ಸಿಡೆಂಟ್ ಅನ್ನು ನಾನು ಹೇಳ್ತೇನೆ. ಮಂಡ್ಯದಲ್ಲಿ ಒಂದು ಶಾಲೆ ಶಿಕ್ಷಕ, ಅಂದ್ರೆ ಅವನು ಯಾರೋ ಒಬ್ಬ ಸಮಾಜ ಕಾರ್ಯಕರ್ತ ಅಂತೆ. ನಾನು ಯೋಗಾಸನ ಹೇಳ್ಕೊಡ್ತೇನೆ, ಡ್ಯಾನ್ಸ್ ಹೇಳ್ಕೊಡ್ತೇನೆ, ಚಿತ್ರಕಲೆ ಹೇಳ್ಕೊಡ್ತೇನೆ ಅಂತ ಈ ಸಲ ಶಾಲೆಗೆ ಬರ್ತಾರೆ.
ಯಾವುದೇ ಇವತ್ತಿನ ದಿನ ಒಂದು ಎಚ್ಚರಿಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾವುದೇ ಶಾಲೆ ಆಗ್ಲಿ, ಯಾವುದೇ ಪ್ರೈವೇಟ್ ಶಾಲೆ ಆಗ್ಲಿ, ಯಾವುದೇ ಗೌರ್ಮೆಂಟ್ ಶಾಲೆ ಆಗ್ಲಿ, ಯಾವುದೇ ರೀತಿಯ ಪರಿಚಯ ಇಲ್ಲದಂತ ವ್ಯಕ್ತಿಗಳನ್ನ ದಯವಿಟ್ಟು ಮಕ್ಕಳ ಭವಿಷ್ಯವನ್ನು ಹಾಳು ಮಾಡೋದಕ್ಕೆ ನೀವು ಇದು ಮಾಡಬೇಡಿ ದಯವಿಟ್ಟು. ನೋಡಿ, ಮಂಡ್ಯದಲ್ಲಿ ಒಂದು ಎರಡು ತಿಂಗಳಿಂದ ನಡೆದಿರ್ತಕ್ಕಂಥ ಒಂದು ಕೇಸು, ಪಾಪ ಅವನು ಅಷ್ಟೇ, ಅದನ್ನ ನಮ್ಮ ಮೀಡಿಯಾದವ್ರು ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗತ್ತೆ. ಯಾಕೆಂದ್ರೆ ಮೀಡಿಯಾದವರು ನಾವು ಸಮಾಜದಲ್ಲಿ ಹೋರಾಟಗಾರರು ಅಂತ ವಿಷಯಗಳನ್ನ ನಾವು ಹೇಳ್ಕೊಳ್ಳಿಕ್ಕೆ ಇದಾಗತ್ತೆ. ಒಬ್ಬ ಆ ಶಿಕ್ಷ ಯಾರವನು ಒಬ್ಬ ಸಾಮಾಜಿಕ ಹಳೆ ಸ್ಟೂಡೆಂಟ್, ಅವನು ಸಾಮಾಜಿಕ ಕಾರ್ಯಕರ್ತ ಅಂತ ಕಾರ್ಯಕರ್ತ ಅಂತ ಹೇಳಿ ಹಳೆ ಶಾ- ಶಾಲೆ ಹಳೆ ವಿದ್ಯಾರ್ಥಿ ಅಂತ ಶಾಲೆನಲ್ಲಿ ಸೇರ್ಕೊಂಡು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿದನ್ರಿ. ಇವನ್ನೆಲ್ಲ ನೋಡ್ಕೊಂಡಿರ್ಬೇಕಂದ್ರೆ ನಾವು ಹೆಣ್ಣು ಮಕ್ಕಳ ರಕ್ಷಣೆ ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ಅಂತ ನಾನು ಒತ್ತಿ ಒತ್ತಿ ಹೇಳ್ತೇನೆ. ಇದೇ ಅಂತಲ್ಲ, ಇವತ್ತೇ ಅಂತಲ್ಲ, ನಮ್ಮ ಕನ್ನಡ ಜಾಗೃತ ವೇದಿಕೆ ಯಾವತ್ತೂ ಸಹ ಇವತ್ತು ಅಲ್ಲ ನಾಳೆ ಅಲ್ಲ, ಖಂಡಿ ಸಂಘಟನೆ ಮುಖ್ಯ ಉದ್ದೇಶ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ದಯವಿಟ್ಟು ಏನಿವತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಮನಸ್ಸುಗಳು ಮತ್ತೆ ಎಲ್ಲ ನನ್ನ ಆತ್ಮೀಯರು, ಎಲ್ಲ ನನ್ನ ಒಡನಾಡಿಯರು, ಮುಂದಿನ ದಿನಗಳಲ್ಲಿ ಯಾವುದೇ ಹೆಣ್ಣು ಮಕ್ಕಳಿಗೆ ಸಮಸ್ಯೆ ಬಂದ್ರು, ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ ಸಮಸ್ಯೆ ಸಮಸ್ಯೆ ಬಂದಲ್ಲಿ ನಾವು ಒಗ್ಗಟ್ಟವಾಗಿ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈ ವಿಷಯವಾಗಿ ನಾವು ಇವತ್ತು ನಮ್ಮ ಕನ್ನಡ ಜಾಗೃತ ವೇದಿಕೆ ರಾಜ್ಯ ಘಟಕ ಮತ್ತೆ ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ನಮ್ಮ ದಂಡಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಮಹಿಳೆಯರ ಬಗ್ಗೆ ದಯವಿಟ್ಟು ಪರಿಶೀಲಿಸಿ, ದಯವಿಟ್ಟು ಒಂದು ಕಠಿಣವಾದ ಒಂದು ಶಾಸನವನ್ನ, ಕಠಿಣವಾದ ಒಂದು ಶಿಕ್ಷೆಯನ್ನ ಜಾರಿ ಮಾಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಕೇಳ್ಕೊಳ್ತಾ ಇದ್ದೇವೆ ಬಂಧುಗಳೇ.